ಈ ಟ್ರಿಪ್ ಹೆಂಗೋ ಒಂದು ಐದು ಕಿಲೋಮೀಟ್ರ್ ಒಳಗಡೆ ಲೋಡ್ ಆಯ್ತು ಹೈವೇಲಿ. ಓ ಟ್ರಿಪ್ಪು ಎಲ್ಲ ಹಿಂದಕ್ಕೆ ಬಂದ್ಬಿಟ್ಟಿದ್ದು ಮಾಲೆಲ್ಲ.
ನಿನ್ಗೆ ಒಳ್ಳೇದ್ ಮಾಡ್ತಾರ?
ನಾನು ನೆಕ್ಸ್ಟ್ ಇದೇ ಥರ ಟೈರ್ ಹಾಕ್ಸ್ಬೇಕು ಗುರು, ಬ್ರಿಸ್ಟೋನು ಗುರು. ಜಬಾಪುರ್ ರಿಪೇರ್ ನೋಡಿ, ಯಾವ್ದೋ ಗಾಡಿ ಹೆಂಗೆ ಫುಲ್ಲು ಚಿಂದಿ ಚಿತ್ರಾನ್ನ ಆಗ್ಬಿಟ್ಟೈತೆ. ಟ್ರಿಪ್ಪು ಫುಲ್ಲು ಡ್ರೈ ಹೋಗಿದ್ದು ಡೀಸೆಲು ಇನ್ನೂರ ಎರಡು ಲೀಟ್ರ್ ಇಡ್ತೈತೆ ಫಸ್ಟ್ ಟೈಮ್ ಡೀಸೆಲ್.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ನೋಡ್ರಿ, ಬಂಕ್ ಕೊಡೋದು ಹೆಂಗಪ್ಪ ಅಂತಂದರೆ ನಾವು ಒಂದು ರೂಪಾಯಿ ಎರಡು ರೂಪಾಯಿ ದುಡ್ಡು ಕೊಡಲಿಲ್ಲ ಅಂದ್ರೂ.
ನಿನ್ಗೆ ಒಳ್ಳೇದ್ ಮಾಡ್ತಾರ? ಥು, ನಿನ್ ಜನ್ಮಕ್ಕೆ ಹೋಗು.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಇನ್ನೊಂದು ವಿಡಿಯೋಗೆ ಸ್ವಾಗತ. ನೆನ್ನೆ ಎಲ್ಲ ಬಂದು ಟಾರ್ಪಲಲ್ಲಿ ಹಾಕೊಂಡು ಎರಡು ಗಾಡಿಗೂ. ಏನಪ್ಪ ಸೌಂಡ್ ಅಂದ್ರೆ ಎಲ್ಲ ಪಬ್ಜಿ ಆಡ್ತಾರೆ ಕೂತ್ಕೊಂಡು. ಮಳೆ ಬೇರೆ ಬರ್ತೈತೆ ಆಚೆ ಕಡೆ ನೋಡಿ, ಮಳೆ ಬೇರೆ ಬರ್ತೈತೆ ಆಚೆ ಕಡೆ. ಎಲ್ಲ ಪಬ್ಜಿ ಆಡ್ಕೊಂಡು ಕೂತವ್ರೆ.
ಗ್ಲೋ ಒಳಗಿದ್ದೀನಿ ಬಿಡು.
ಇನ್ನೊಂದು ಗಾಡಿ ಇಲ್ಲೈತೆ. ಏನೋ ಇವತ್ತು ಲೋಡ್ ಕನ್ಫರ್ಮ್ ಆಗೈತೆ, ನೋಡಬೇಕು.
ಒಳಗಿದ್ದೀನಿ. ಇದ್ರೊಳಗಿದ್ಯಾ?
ಎಲ್ಲ ಪಬ್ಜಿನ ಫ್ರೀ ಫೈರ್ ಇದು. ಹಾಂ ಓಯ್
ಹೆಬ್ಲಿ
ಅಣ್ಣ ಹೊಡೆದಾಕಣ ಹೊಡೆದಾಕಣ ಗ್ಲೋಬಲ್ ಹೊಡೆದಾಕಣ ಬೇಗ
ಮನು
ಹೆಬ್ಲಿ
ಸತ್ತ.
ಮನು,
ಹಾಂ,
ನಾನು.
ಪಬ್ಜಿನ ಫ್ರೀ ಫೈರಾ?
Free fire.
ಅಣ್ಣ ನೀವೇನು ಮಾಡ್ತಿದ್ದೀರಾ?
ನಾ ಫಿಲಮ್ ನೋಡ್ತಾ ಇದ್ದೀನಿ.
ಫಿಲಮ್ ಮಾಡ್ತಿದ್ದೀರಾ? ಏನು ಮಾಡೋದು, ಮಳೆ ಬತ್ತೈತೆ. ಆಚೆ ಕೂತ್ಕೋಣ ಅಂದರೆ ಬಿಸಿಲಿ. ನಾವು ಅದು ಇದು ಮಾಡ್ಕೊಂಡು ಮಲಿಕೊಂಡು ಹಿಂದೆಗಡೆ ವಿಡಿಯೋ ಗಿಡಿಯೋ ಎಡಿಟ್ ಮಾಡ್ಕೊಂಡು ಇವರೆಲ್ಲ ಪಬ್ಜಿ ಆಡ್ಕೊಂಡು ಕೂತವ್ರೆ ನೋಡಿ. ಎಲ್ಲ ಪಬ್ಜಿ ಪ್ಲೇಯರ್ಗಳು, ಫ್ರೀ ಫೈರ್. ಕರೆಕ್ಟಾಗಿ ಪಾರ್ಕಿಂಗ್ ಬಂದು ಇವತ್ತಿಗೆ ಎರಡು ದಿವಸ ಆಯಿತು, ಇವತ್ತು ಲೋಡ್ ಆಗಿಲ್ಲ ನೋಡಿ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಬರೀ ಟಾರ್ಪಲ್ ಹಾಕಿ ನಿಲ್ಸಿದೆ ಹೊರತು ಲೋಡ್ ಮಾತ್ರ ಆಗಿಲ್ಲ. ಏನು ಮಾಡೋದು ಗೊತ್ತಿಲ್ಲ ಗುರು. ಅಲ್ಲಿ ಆರು ಮುಕ್ಕಾಲು ಇವತ್ತು ಲೋಡ್ ಆಗಿಲ್ಲ. ತಿನ್ನೋದು ಉಣ್ಣೋದು ಮಲಗೋದು ಹಂಗೆ ಆಗೈತೆ ಕೆಲಸ ನಮ್ಮದು. ಹೋಗೋದು, ಹೋಟ್ಲಲ್ಲಿ ಊಟ ಮಾಡೋದು, ಬರೋದು ಅಷ್ಟೇ ಆಗೈತೆ. ಬೇರೆ ಲೋಡ್ ಹೊಡ್ಕೊಳ್ಳೋಣ ಅಂದ್ರೆ ಈ ಕಡೆಯಿಂದ ಲೋಡ್ಗಳು ಕಮ್ಮಿ. ನಮ್ಮ ಗಾಡಿಗೆ ಲೋಡ್ ಸಿಕ್ ಕನ್ಫರ್ಮ್ ಆಯಿತು. ಈಗ ಊಟ ಮಾಡೋಣ ಅಂತ ಕೂತಿದ್ವಿ ಗಾಡೀಲಿ, ಹೊರಡಬೇಕು. ನಮ್ಮ ಹಿಂದಿಗೂರು ಗಾಡಿಗೆ ಇನ್ನೇನು ನಾಳೆ ನಮ್ದಾದ್ಮೇಲೆ ನಾಳೆ ಆಗುತ್ತೆ ಇವ್ರದ್ದು. ನಮ್ಮ ಪ್ರತಾಪಣ್ಣ ಪಾರ್ಟಿ ಹತ್ರ ಮಾತಾಡ್ತಾರೆ. ಇವಾಗ ಯಾವುದೋ ಇಲ್ಲಿ ನಮ್ಮ ಬಂಕ್ ಹತ್ರ ಬಂದು ಹಾಕಿದ್ದೀವಿ ಗುರು. ಇಲ್ಲಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಐತೆ. ಅಂದರೆ ಆ ಕಡೆ ರೋಡಲ್ಲಿ ಹೋಗ್ಬೇಕು. ಅದಕ್ಕೆ ಇಲ್ಲೇ ಹಾಕಲಿ ಅಂತಂದರು, ಇಲ್ಲೇ ಹಾಕೊಂಡಿದ್ದೀವಿ. ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದು ಹೋಗ್ಬೇಕು ಗುರು ಲೋಡ್ಗೆ. ಅಣ್ಣ ಅವರೇ ಬಂದು ಕರ್ಕೊಂಡು ಹೋಗ್ತಾರೆ ಬೆಳಿಗ್ಗೆ ಅಷ್ಟೊತ್ತಿಗೆ.
The next day.
ಈಗ ಬೆಳ ಬೆಳಿಗ್ಗೆ ಲೋಡ್ ಆಯಿತು. ಈಗ ಟಾ ಹಗ್ಗ ಹೊಡಿತಾ ಇದೆ ಒಳಗಡೆ. ಯಾಕಪ್ಪ ಅಂತಂದರೆ ಇಲ್ಲ ಮಾಲೆಲ್ಲ ಆಚೆ ಬರುತ್ತೆ ಅಂತೇಳಿ. ಈಗ ಇದೇ ರೋಡ್ ನೋಡಿ, ನಾವು ಬಂದಿದ್ದ ರೋಡಲ್ಲಿ ಯಾವ ಥರ ಸಿಂಗಲ್ ರೋಡು ನೋಡಿ. ಆನೆ. ಈ ಟ್ರಿಪ್ ಹೆಂಗೋ ಒಂದು ಐದು ಕಿಲೋಮೀಟ್ರ್ ಒಳಗಡೆ ಲೋಡ್ ಆಯಿತು ಹೈವೇಲಿ. ಓ ಟ್ರಿಪ್ಪು ಐವತ್ತು ಕಿಲೋಮೀಟ್ರ್ ಹೋಗಿದ್ದಲ್ವಾ, ಐವತ್ತು ಅರವತ್ತು ಕಿಲೋಮೀಟ್ರ್ ಹೋಗಿದ್ದು ಲೋಡ್ ಮಾಡೋಕ್ಕೆ. ಈಗ ಮುಂದೆ ರೈಟ್ ತಗೊಂಡ್ರೆ ಇವೆ ಸೀದಾ. ಯಾಕಂದ್ರೆ ಗೋರಖ್ಪುರ ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಐತೆ. ಇವಾಗ ನೆನ್ನೆ ಡಾಬಾ ಹತ್ರ ಹಾಕೊಂಡಿದ್ವಲ್ಲ ಮೊನ್ನೆ ಎರಡು ದಿವಸದಿಂದ, ಅದೇ ಡಾಬಾ ಹತ್ರ ಬಂದು ಇನ್ನು ನಾಷ್ಟ ಇಷ್ಟ ಮಾಡ್ಕೊಂಡು ಹೋಗ್ಬೇಕು. ಯಾಕಂದರೆ ಬಾಲ್ಟಿ ಏನೋ ನೂರು ಕಿಲೋಮೀಟ್ರ್ ಹೋಗ್ಬಿಟ್ಟು ಆಮೇಲೆ ನಿಧಾನಕ್ಕೆ ಹೋಗ್ರಿ ಅಂತಂದ, ಏನಕ್ಕೆ ಅಂತ ಗೊತ್ತಿಲ್ಲ. ಈ ಟ್ರಿಪ್ ಹೋದ್ರೆ ಎಲ್ಲ ಟೈರ್ಗಳು ಚೇಂಜ್ ಮಾಡ್ಸ್ಬೇಕು ಫಸ್ಟು. ಎಲ್ಲ ಕುಣಿತೈತೆ ಟೈರು.
ನಮ್ಮವ್ರಿಗೆ ಒಂಚೂರು ಫೋನ್ ಮಾಡೋದು ಬನ್ನಿ, ಅವರು ಬರಲಿ. ಇವಾಗ ಗಾಜಿಯಾಪುರ್ ಬಿಟ್ಟು, ಗಾಜಿಯಾಪುರ್ ಅಂತೀನಿ, ಬನಾರಸ್ ಇನ್ನೊಂದು ನೂರು ಕಿಲೋಮೀಟ್ರ್ ಐತೆ. ಪಾರ್ಟಿ ಇಲ್ಲೇ ಗಾಡಿ ಸೈಡ್ಗೆ ಹಾಕು ಅಂತಂದ. ಆಮೇಲೆ ಹಿಂದೆ ಟೈರ್ ನೋಡೋಣ ಅಂತ ಹೋದೆ, ಟೈರ್ ಏನಾಗಿಲ್ಲ. ಹಗ್ಗ ಎಲ್ಲ ಇದು ಮಾಲೆಲ್ಲ ಆಚೆ ಬಂದ್ಬಿಟ್ಟೈತೆ ನೋಡಿ, ಎಲ್ಲ ಹಿಂದಕ್ಕೆ ಬಂದ್ಬಿಟ್ಟೈತೆ ಮಾಲೆಲ್ಲ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು.
ನೋಡ್ಕೊಂಡಿದ್ದು ಸರೋಯ್ತು, ನೋಡ್ಕೊಂಡಿದ್ರೆ ಎಲ್ಲ ಉದ್ರೋಗವೇನೋ. ಅದು ಹಗ್ಗ ಒಳಗಡೆ ಹಗ್ಗ ಹೊಡೆದಿರೋ ಸರೋಯ್ತು, ಇಲ್ಲ ಅಂದಿದ್ರೆ ಎಲ್ಲ ಇದಾಗ್ಬಿಡೋದು ಗುರು. ಫೈನಲಿ ಈ ಥರ ಹೊಡ್ಕೊಂಡಿದೀವಿ ಹಗ್ಗನ, ಈಗ ಹೋಗ್ತಾ ಇದೀವಿ, ಹೊರಟು ಹೊರಡ್ಬೇಕು ಗುರು. ನೋಡಿ ಕೈಯೆಲ್ಲ ನೋಡಿ ಹೆಂಗಾಗೈತೆ ನೋಡಿ.
ಮೇಲೆ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಇವಾಗ ಬನಾರಸ್ ಬೈಪಾಸಲ್ಲಿ ಇದ್ದೀವಿ. ನೆಕ್ಸ್ಟ್ ಸಿಗೋದೆ ನಮ್ಗೆ ಮಿರ್ಜಾಪುರ. ಈಗ ಡ್ರೈವರ್ ಚೇಂಜ್ ಆಯ್ತೀವಿ. ಟೈಮು ಮೂರು ಗಂಟೆ ಗುರು. ಬನಾರಸ್ ಬಿಟ್ಮೇಲೆ ಸಿಕ್ಕಾಪಟ್ಟೆ ಮಳೆ ನೋಡಿ ಯಾವ ಥರ ಐತೆ, ರೋಡೇ ಕಾಣಿಸ್ತಿಲ್ಲ. ನಮ್ಮ ಪ್ರತಾಪಣ್ಣ ಡ್ಯೂಟಿ ಸ್ಟಾರ್ಟ್ ಆಗೈತೆ. ಏ ನಿಧಾನ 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 ನಿಧಾನ. ಬೈಕೊಂಡ್ ಬಿದ್ದವನಲ್ಲ ಅಣ್ಣ. ಹಾ ಮುಚ್ಚೆ ಹೋದ ಅವ್ನು ಬೈಕೋನಲ್ಲ, ಅರ್ಧ ಇದೆ ಬೈಕ ಮುಚ್ಚೋಯ್ತ ಅವ್ನ್ ಪಾಪ. ಅವ್ನು ನಿಧಾನಕ್ಕೆ ಅಂದ್ರೆ ದಬಾಕೊಂಡಲ್ಲ ಬೈಕೋನು. ಅಯ್ಯೋ ಆತ ಗುರು. ಅಲ್ಲೆಲ್ಲ ಜಿಯೋದಲ್ಲಿ ಡೀಸೆಲ್ ಹಾಕ್ಸೋಣ ಹಾಕ್ಸೋಣ ಅಂತೇಳಿ ನಾಲ್ಕು ಜಿಯೋ ಬಂಕ್ ಮಾಡ್ಕೊಂಬಂದು ಒಂದು ಓಪನ್ ಇಲ್ಲ. ಎಲ್ಲ ರನ್ನಿಂಗ್ ಎಲ್ಲ ಇದು ಈ ರೆಡಿ ಮಾಡ್ದವ್ರೆ. ಡೀಸೆಲ್ ಹಾಕ್ಸಿಲ್ಲ ಅವ್ರು, ಹಂಗೆ ಬಂದ್ಬಿಟ್ಟು. ಎಂ ಪಿಲ್ ನೋಡ್ರೆ ಡೀಸೆಲ್ ರೇಟ್ ಜಾಸ್ತಿ ಅಣ್ಣ. ಎಲ್ಲಾದ್ರೂ ಮಹಾರಾಷ್ಟ್ರ ಬಾರ್ಡರ್ ತನಕ ಹೋದ್ರೆ ಸಾಕು, ಇನ್ನು ಐದು ಪಾಯಿಂಟ್ ಐತೆ. ಇವಾಗ ಹನುಮಾನ್ ಘಾಟ್ ಸಿಕ್ತು ನೋಡಿ ಗುರು, ಹೆಂಗೈತೆ ವೆದರ್ ಮಾತ್ರ ಸಖತ್ತಾಗೈತೆ. ಮಳೆ ಟೈಮಲ್ಲಿ ಮಾತ್ರ ವೆದರ್ ಸಖತ್ತಾಗೈತೆ ಟೈಮಲ್ಲಿ. ಹನುಮಾನ್ ಘಾಟ್ ಸೈಡ್ಗೆ ಹೋಗ್ರಲ್ಲಿ ಮೋಸ ಬರ್ತಾ ಇದೆ. ಹಾ ಆ ಮೋಡ ನೋಡ ಹೆಂಗ್ ಕಾಣ್ತೈತೆ ನೋಡ್ದಾ? ಇವಾಗ ಏಳು ನಲ್ವತ್ತು. ಈಗ ಊಟ ಮಾಡೋಣ ಅಂತ ಹಾಕಿದೀವಿ ಎಲ್ಲಿ ರೇವಾ ಹತ್ರ. ಮಾಮೂಲಿ ಮನೆ ರೆಗ್ಯುಲರ್ ಹಾಕಿದ್ವಲ್ಲ ಅಲ್ಲೇ ಹಾಕಿದೀವಿ ಊಟನ. ಊಟ ಮಾಡೋಕ್ಕೆ ಮಧ್ಯಾಹ್ನ ಏನೋ ಸಿಗ್ಲಿಲ್ಲ ಅವರು ಊಟ ಮಾಡೋಣ ಅಂತ ಹೇಳಿ ನೋಡಿ ಮನೇಲಿ ಇಲ್ಲೇ ಹಾಕಿದೀವಿ, ಇವತ್ತು ಇಲ್ಲೇ ಹಾಕಿದೀವಿ. ನಮ್ಮ ಪ್ರತಾಪಣ್ಣ ಒಂದು ಕಟ್ನಿ ತಕ ಹೊಡ್ಸ್ಕೊಡ್ತಾರೆ, ಆಮೇಲೆ ನಾನು ಓಡಿಸ್ಕೊತೀನಿ. ಯಾಕೋ ಫುಲ್ ಮೈಕೈ ಸುಸ್ತು ಗುರು, ಏನು ಮಾಡೋದು. ಅವಲ್ಲೇ ಅಲ್ಲಿ ಊಟ ಹಾಕೋಣ ಅಂತ ಹೋದ, ಅಲ್ಲಿ ಇನ್ನೂ ಊಟ ರೆಡಿ ಆಗಿಲ್ಲ ಅಂತಂದ್ರು. ಅದಕ್ಕೆ ಇಲ್ಲಿಗೆ ಬಂದು ಇನ್ನೊಂದಾಗೆ ನಮ್ದು ಇನ್ನೊಂದು ಗಾಡಿ ಇನ್ನು ಹತ್ತು ಕಿಲೋಮೀಟರ್ ಹೋದ್ರೆ ಫುಲ್ ಸಿಂಗಲ್ ಅವರೇ ಕೊಡು ಎಲ್ಲ. ಪಾ ಫ್ರೆಂಡ್ಸ್, ಇವಾಗ ಊಟ ಮಾಡಿದೆಲ್ಲ ಮುಗೀತು. ನಮ್ಮ ಇನ್ನೊಬ್ರು ಫ್ರೆಂಡ್ಸ್ ಸಿಕ್ಕಿದ್ರು. ಇವರು ನಮ್ಮ ಅರ್ಮಾನ್ ಅವ್ರ ಫ್ರೆಂಡ್ ಅಂತೆ. ಅವ್ರ ನಂಬರ್ ಕೊಟ್ಟು ಬನಾರಸಲ್ಲಿ ನಾವು ಲೆಫ್ಟ್ ಸೈಡ್ ಹಾಕಿದ್ದು, ಇವ್ರು ಪಾಸ್ ಆಗ್ಬಿಟ್ರು. ತಿರ್ಗಾ ಬರ್ಬೇಕಾ ಜೊತೆಲೇ ಬಂದು ನೋಡಿ, ಇದೇ ಗಾಡಿ. ಟಾರ್ಪಲ್ ಲೂಸ್ ಆಗಿದೆ ಅಂತ ಟಾರ್ಪಲ್ ಹಾಕಂತವ್ರೆ. ನೀವು ಫ್ರೆಶ್ ಆಗಿ ಸ್ನಾನ ಏನೋ ಮಾಡ್ಕೊಂಡ್ ಬಂದವ್ರು ಗುರು. ಯಾಕೆ ಲೂಸ್ ಆಗವಣ? ಹಗ್ಗ ಹಗ್ಗ ಲೂಸ್ ಆಗವ ನೋಡಿ. ಇದೆ K F forty B four triple nine ಗಾಡಿ ನಂಬರು. ನಮ್ಮದು ಜಿನ ಬಡಿಯ ಮಾಲೆ ಎಲ್ಲ ಹಿಂದಕ್ಕೆ ಬಂದ್ಬಿಡೋದು ಗುರು. ನೋಡಿ, ಎಲ್ಲ ಫುಲ್ ಟೈಟ್ ಆಗವೆ, ಏನು ಬೀಳಲ್ಲ. ಫಸ್ಟ್ ಹೋಗಿ ನಾನು next M R F Bridgestone tyre ಹಾಕ್ಬೇಕು. Front G C double one showroom tyre ಬರೋದು. ನಾವು ಇದರಲ್ಲೇ ಬೇರೆ ಥರ ವೆರೈಟಿ ಬರ್ತವೆ, ಅದನ್ನು ಹಾಕ್ಸೋಣ ಅಂತಿದ್ದೀನಿ. ಬ್ಯಾಕಲ್ಲಿ ಅಷ್ಟೇ, ಬ್ಯಾಕಲ್ಲಿ main M seventy fifty one ಬರೋದು. ನೋಡಿ, ಸಾವಿರದ ಮುನ್ನೂರ ಅರವತ್ತು ಪ್ಲೇಟ್ ಹಾಕೋರೆ. ಕಟ್ನಿ ಹತ್ರ ಇದ್ದೀವಿ. ನಮ್ಮ ಪ್ರತಾಪ ನಂಗೆ ನೆನ್ನೆನೂ ಹೇಳ್ತಾನೆ, ಕಟ್ನಿಯಿಂದ ಹಿಂದೆನೇ ನಿಲ್ಸು ಆರಾಮ್ ತಗೋಣ ಅಂತ. ತಗೊಂಬಂದು ಮುಂದಕ್ಕಾಗೈತೆ, ಅದಕ್ಕೆ ಬೇಡ ಬಿಡು ಅಂತಂದೆ. ಹಂಗೆ ಬೇಡ ಅಂತ ಹೋಗೋರೆ, ಕೇಳ್ಕೊಂಬರ್ತೀನಿ ಅಂತ. ಅವರು ಇಲ್ಲಿ ಕಾಟ ಮಾಡ್ಸಿರ್ಲಿಲ್ಲ. ಲೋಡ್ ಆದ್ಮೇಲೆ ಕಾಟ ಮಾಡ್ಸೋಣ ಅಂತ ನಿಲ್ಸಿದೀವಿ ಟೋಲ್ ಹತ್ರ. ಎಷ್ಟು ಬಂದೈತೆ ಅಂತ ಗೊತ್ತಿಲ್ಲ, ನೋಡ್ಬೇಕು. ಹದಿನೆಂಟು ತೊಂಬತ್ತೈತೆ. ಅವರು ಬನಾರಸಲ್ಲಿ ಡೀಸೆಲ್ ಹಾಕ್ಸೋಣ ಅಂತ ನೋಡಿದೆ, ಜಿಯೋದಲ್ಲಿ ಎಲ್ಲೂ ಸಿಗಲಿಲ್ಲ. ಬಂಕೆ ಓಪನ್ ಇನ್ನೂ ಓಪನಿಂಗಲ್ಲಿದ್ದು. ತಿರ್ಗಾ ಆಮೇಲೆ ಎಲ್ಲೂ ಡೀಸೆಲ್ ಬಂಕ್ ಓಪನ್ ಇರಲಿಲ್ಲ. ಈಗ ಇಲ್ಲಿ ಯಾವುದೋ ಜಬಲ್ಪುರ್ ಬಿಟ್ಮೇಲೆ ಒಂದು ಓಪನ್ ಇತ್ತು, ಹಾಕ್ಸ್ತಾ ಇನ್ನೊಂದು ಐದು ಸಾವಿರಕ್ಕೆ. ಇಲ್ಲೇನಪ್ಪ ಅಂದ್ರೆ ಡೀಸೆಲ್ ರೇಟ್ ಜಾಸ್ತಿ. ಇನ್ನು ಮಹಾರಾಷ್ಟ್ರ ಹೋದ್ಮೇಲೆ ಅಲ್ಲಿ ಮಾಮೂಲಿ ರೆಗ್ಯುಲರ್ ಬಂಕಾಗಿ ಫುಲ್ ಟ್ಯಾಂಕ್ ಮಾಡಿಸ್ಬೇಕು. ನೋಡಿ, ತೊಂಬತ್ತೊಂದು ರೂಪಾಯಿ ಗುರು. ಒಂದು ಐದು ಸಾವಿರ ಹಾಕ್ಸ್ತಾ ಇದೀನಿ, ಸಾಕು. ಮಿಕ್ಕಿದ ಆಮೇಲೆ ನೋಡ್ಕೊಳ್ಳೋಣ ಗುರು. ಜಬಲ್ಪುರ್ ರಿಪೇರ್ ನೋಡಿ, ಯಾವ್ದೋ ಗಾಡಿ ಹೆಂಗ್ ಫುಲ್ಲು ಚಿಂದಿ ಚಿತ್ರಾನ್ನ ಆಗ್ಬಿಟ್ಟೈತೆ. ತಮಿಳ್ನಾಡು ಗಾಡಿ ಗುರು. ನೋಡಿ, ಚಿಂದಿ ಚಿತ್ರಾನ್ನ. ಪಾಪ ಗುರು, ರೀಸೆಂಟಾಗಿ ಆಗಿರೋದು ಒಂದು ಎರಡು ಮೂರು ದಿವಸ ಆಗಿದೆ ಅನ್ಕೊಂತ. ಆ ಗಾಡಿ ಇನ್ನೊಂದು ಗಾಡಿ ಮಾತ್ರ ಫುಲ್ಲು ಅಧ್ವಾನ ಆಗೋಗೈತೆ, ಏನು ಇಲ್ಲವೇ ಇಲ್ಲ, ಏನು ಮಾಡೋಕ್ಕಾಗಲ್ಲ.
The next day.
Friends, ಇವಾಗ ಒಂಬತ್ತು ಮುಕ್ಕಾಲು. ಈಗ ನಾಗ್ಪುರ್ ಬೈಪಾಸ್ ಬಿಟ್ಟು ಮುಂದೆ ಇದ್ದೀವಿ. ಅಲ್ಲೇ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಮಾಮೂಲಿ ನಮ್ಮ ರೆಗ್ಯುಲರ್ ಬಂಕಲ್ಲಿ ಇಲ್ಲ ನಾಷ್ಟ ಮಾಡೋಣ ಅಂತ ಆಗ್ದು. ಹೋದ ಟ್ರಿಪ್ಪು ಹಿಂದೆನೇ ನಾವು ಟೋಲ್ ಹತ್ರನೇ ನಾಷ್ಟಕ್ಕೆ ಹಾಕಿದ್ದು, ಟ್ರಿಪ್ ಮುಂದೆ ಹಾಕಿದ್ದೀವಿ. ಏ ಬರೀ ಮಳೆ ಬರಂಗೆ ಆಯ್ತಪ್ಪ, ಸಿಕ್ಕಾಪಟ್ಟೆ ಮಳೆ ಮಾತ್ರ ಈ ಕಡೆ. ಆಮೇಲೆ ಒಂದು ಕ್ಯಾನ್ ನೀರು ಇಟ್ಕೊಂಡು ಇವಾಗ ಮಹಾರಾಷ್ಟ್ರ ಎಕ್ಸಿಟಲ್ಲಿ ಇದ್ದೀವಿ.
ನಿನ್ಗೆ ಒಳ್ಳೇದ್ ಮಾಡ್ತದ?
ನಮ್ಮ ಪ್ರತಾಪಣ್ಣ ಸುಮ್ಮನೆ ವೇಸ್ಟ್ ಮಾಡ್ತು ನೀರು.
ಥು, ನಿನ್ ಜನ್ಮಕ್ಕೆ ಹೋಗು.
ಅದೊಂದು ಕ್ಯಾನ್ ತಗೊಂಡಿದ್ದು, ಅದನ್ನ ನೀರು ಚೆಲ್ಬಿಟ್ಟು ಈಗ ಇನ್ನೊಂದು ಇನ್ನೊಂದು ಇಟ್ಕೊಂತ ಇದೀವಿ ನೋಡಿ. ಅದು ಮಾಮೂಲಿ ನೀರು ಚೆನ್ನಾಗಿಲ್ಲ, ಇದು ಮಾಮೂಲಿ ಫಿಲ್ಟರ್ ನೀರು ಚೆನ್ನಾಗವೆ ನೋಡಿ. ಈಗ ಮಹಾರಾಷ್ಟ್ರದಲ್ಲಿ ಇದ್ದೀವಿ. ಅಲ್ಲ ಸುಮಾರು ಒಂದು ಅರ್ಧ ಗಂಟೆ ಆಯ್ತು ಬಂದು ಶೇಪ್ ಗೀಪ್ ತೊಳ್ಕೊಂಡು. ಇನ್ನೇನು ನಾನು ಮನೆಗೆ ಹೋಗ್ಬೇಕಲ್ಲ ಈ ಟ್ರಿಪ್ಪುನು, ಅದಕ್ಕೋಸ್ಕರ. ನೋಡ್ಗುರು ಮೋಡ ಆಗಿರೋ ನೋಡ್ಗುರು ಹೆಂಗಾಯ್ತು ಮೋಡ. ಹಾ ಸಿಕ್ ವೆದರ್ ಮಾತ್ರ ಸಖತ್ತಾಗೈತೆ ಮಾತ್ರ. ನೋಡಿ ನೋಡಿ ಗುರು, ಸಿಕ್ಕಾಪಟ್ಟೆ ಮಳೆ ನಿರ್ಮಲ್ ಬಿಟ್ಮೇಲೆ ನೋಡಿ. ಹ್ಮ್ ಹಾ ಅವ್ರು ಇವಾಗ ಊಟ ಮಾಡಿದಾಯ್ತು. ಅಣ್ಣವರು ನಮಗೂ ಇವ್ರಿಗೂ ಐವತ್ತು ಕಿಲೋಮೀಟರ್ ಡಿಫ್ರೆನ್ಸ್ ಅಲ್ಲಿ ಇದ್ರು, ಹಿಡ್ದಾಕಿದೀವಿ. ಒಳ್ಳೆ ಊಟ ಆಯ್ತು. ಈಗ ಊಟ ಮಾಡ್ಕೊಂಡು ಒಳ್ಳೆ ಅಷ್ಟೇ ಕೆಲಸ. ಏನ್ ಮಳೆ ಗುರು ಸಿಕ್ಕಾಬಿಟ್ಟೆ ಅಣ್ಣ, ಒಂದು ಡೋರೇ ಇಳಿಸಿಲ್ಲ ಅವರು. ಮೀರ ನೋಡಿ ಹಂಗೆ ಐತೆ ಟೈರ್ ನೋಡಿ ನಮ್ದು ಹೆಂಗಾಗೈತೆ, ವಿಚಿತ್ರ ವಿಚಿತ್ರ ನೋಡಿ. ಹೈದರಾಬಾದ್ ಎಂಟ್ರಿ ಆಗಿದ್ದೀನಿ. ರೋಡ್ ನೋಡಿ ಎಲ್ಲ ಯಾವ ತರ ಐತೆ ಸಿಟಿ ಒಳಗಡೆ ಮಾತ್ರ.
ಹಾ ಕೊಡಿವೆ
ಹೋದ ಟ್ರಿಪ್ಪು ನಾವು ಬಂದಾಗ ನೈಟು ನೈಟ್ ಆಗಿತ್ತು.
ಟ್ರಿಪ್ಪಿಂದ ಕೊಡಿವೆ. ಪಾಪ ಉಮೇಶ ಏನು ಮಾತಾಡ್ತಿರ್ಲ, ಊರ್ ಮುಂದೆ ಕೇಳೋಳು ಅಯ್ಯಮ್ಮ.
ಈ ಟ್ರಿಪ್ಪು ಬೇಗ ಬಂದಿದ್ದೀವಿ, ಎಂಟು ಗಂಟೆಗೆಲ್ಲ ಬಂದಿದ್ದೀವಿ. ನೋಡಿ ಯಾವ ಥರ ಐತೆ ಎಲ್ಲ. ರೋಡ್ ಕನ್ಸ್ಟ್ರಕ್ಷನ್ ನಡೀತಾ ಇದೆ, ಇನ್ನೂ ರೆಡಿ ಆಗಿಲ್ಲ.
ಇದಕ್ಕೆ ಇದ್ ಬಂದಿದ್ದು ಯಾವತ್ತು ದುಡ್ಡು ಬಂದಿದ್ನಲ್ಲ ಬೈಕಲ್ಲಿ, ಬೆಳಗ್ಗೆ ಎದ್ದು ಟೀ ಕುಡ್ದ್ಬಿಟ್ಟಲ್ಲಿ ಊರ್ ಮುಂದೆ ನಿಂತಿದ್ದೀನಿ.
ಇನ್ನು ಸಿಕ್ಕಾಪಟ್ಟೆ ಧೂಳುಗಳು. ಫ್ರೆಂಡ್ ಜಡ್ಜರ್ಲ ಬ ಆ ಫ್ಲೇವರ್ ಮೇಲೆ ಕರೆಕ್ಟಾಗಿ ಒನ್ ಅವರ್ ಆಯ್ತು ಜಾಮ್ ಆಗಿ. ಏನೋ ಮುಂದ್ಗಡೆ ಏನೋ ಕಾರ್ ಏನೋ ಆಕ್ಸಿಡೆಂಟ್ ಆಯ್ತಂತೆ. ನಮ್ಮ ಫ್ರೆಂಡ್ ಒಬ್ರು ಹೋದ್ರು, ಹೇಳ್ಕೊಂಡು ಹೋದ್ರು ಆ ಥರ. ಕರೆಕ್ಟಾಗಿ ಒಂದೂವರೆ ಅವರ್ ಆಯ್ತು ಗುರು. ಊಟ ಮಾಡ ಅಂತ ನಿಲ್ಸೋಣ ಅಂತ ಊಟಕ್ಕೂ ನಿಲ್ಸೋಕ್ಕಾಗಿಲ್ಲ ನೋಡಿ. ಎಲ್ಲ ಬರೋ ಸಿಂಗಲ್ ರೋಡ್ ಮಾಡಿಕೊಡಿ ಈ ಕಡೆ. ನಾವು ಲೆಫ್ಟ್ ಅಲ್ಲ ಅಂದ್ರೆ ರೈಟ್ ಸೈಡ್ಗೆ ಹಾಕೋ ನೋಡಿ ಕಾರ್ನ. ಇದೇ ಕಾರು. ಅಯ್ಯೋ, ಅಷ್ಟೊತ್ತಿಂದ ಫ್ರೀ ಆಗೈತೆ. ಯಾಕೆ ತಿರ್ಗ ಹಂಗ ತಾಣ ಹಾಕೋದಂದ್ರೆ ಗೊತ್ತಾಯಿಲ್ಲ ಗುರು. ಟೀ ಕುಡಿಯೋಣ ಅಂತ ನಿನ್ಸ್ತು. ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ಇಬ್ರು, ಅಲ್ಲಿ ಹಿಂದೆ ಇದಾರೆ ನೋಡಿ ಅವರೇನೆ. ನಾಳೆ ಆಂಧ್ರದಲ್ಲ ನಮ್ಮ ಸಬ್ಸ್ಕ್ರೈಬರ್ ಅವರೇ. Thanks. ನಿದ್ದೆ ಹೋದ ಗುರು. ನಮ್ಮ ಬಳೆಯಿಂದ ಗಾಡಿ ಓಡಿಸಿರ್ಲಿಲ್ಲ, ನಮ್ಮ ಪ್ರತಾಪಣ್ಣನೇ ಗಾಡಿ ಓಡಿಸಿದ್ದು. ನಾನು ನಾನು ಎತ್ಕೊಂಡು ಬಂದೀನಿ ಕರೆಕ್ಟಾಗಿ. ಇವಾಗ ನಮ್ಮ ಪ್ರತಾಪಣ್ಣನ ಕೊಟ್ಬಿಟ್ಟು ಮಲಿಕಂತೀನಿ.
ನೋಡಿ, ಬೇರೆ ನಮ್ಮ ಸಬ್ಸ್ಕ್ರೈಬರು ಇಬ್ರು. ನೋಡಿ, ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕವ್ರು ಮಾತಾಡಿಸ್ತಾ ಇದ್ದಾರೆ. ಭಯ ನಾಮ್?
ಶಿವ.
ಶಿವ.
मेरा नाम बानू.
ಬಾಲು.
हाँ, बानू.
Thanks by video ನೋಡಿದ್ಗೆ.
ठीक है भाई.
ನಮಗೆ ಸ್ವಲ್ಪ ತೆಲುಗು ಸ್ವಲ್ಪ ಫುಲ್ ಬರಲ್ಲ.
तुमको तेलुगु आते नहीं आते? थोड़ा थोड़ा आते.
ಸಮಜ್ನೆ.
थोड़ा थोड़ा.
ಥೋಡಾ ಥೋಡಾ ಅದೇ.
The next day.
ಗುರು, ಈ ಟ್ರಿಪ್ಪು ಫುಲ್ಲು ಡ್ರೈ ಆಗೋಗಿದ್ದು ಡೀಸೆಲು. ಇನ್ನೂರ ಎರಡು ಲೀಟ್ರ್ ಹಿಡಿತೈತೆ ಫಸ್ಟ್ ಟೈಮ್ ಡೀಸೆಲ್. ನೋಡಿ, ಇನ್ನೂರ ಎರಡು ಲೀಟ್ರ್ ಇದೆ ಫಸ್ಟ್ ಟೈಮ್ ಗುರು. ಎಲ್ಲ ಇಷ್ಟ ನೂರ ತೊಂಬತ್ತು ನೂರ ತೊಂಬತ್ತೆಂಟು ಇಡ್ಸೋದು. ಫುಲ್ ಡ್ರೈ ಆಗೋಗಿತ್ತು. ಈಗ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಮಾತಾಡ್ಸ್ತಾ ಇದ್ದೀವಿ ಇಬ್ರು. ಅಣ್ಣ, ಹೆಸರಣ್ಣ ನಿಮ್ಮದು?
ಕಿರಣ್ ಅಂತ.
ನಿಮ್ದಣ್ಣ? ಪ್ರಜ್ವಲ್. ಯಾವ ನಿಮ್ಮದು?
ಹಾಸನ್.
ಹಂಗ ನಮ್ಮೆಲ್ಲ ಹಾಸನ ಕಡೆ ಗೊತ್ತಿರ್ಬೇಕು ಹಂಗಾರೆ.
ಹಾ, ಗೊತ್ತಣ್ಣ.
ಬ್ರೋ, ಈ ಬಂಕ್ಕೊಳ್ಳೋದು ಹೆಂಗಪ್ಪ ಅಂತಂದ್ರೆ, ನಾವು ಒಂದ್ ರೂಪಾಯಿ ಎರಡು ರೂಪಾಯಿ ದುಡ್ಡು ಕೊಡ್ಲಿಲ್ಲ ಅಂದ್ರೂ ಹೆಂಗ ಎಗರಾಡ್ತಾರೆ. ಈಗ ನೋಡಿ, ಹದಿಮೂರು ರೂಪಾಯಿ ಚೇಂಜ್ ಇಲ್ಲ ಅಂತೆ. ನಮ್ಮ ಹತ್ರ ಚೇಂಜ್ ಇಲ್ಲ. ಅದಕ್ಕೆ ನೆಕ್ಸ್ಟ್ ಟೈಮ್ ಬಂದಾಗ ಇದು ಮಾಡ್ತೀನಿ ಅಂತ ಹೇಳಿದೀನಿ. ಅಣ್ಣ, ಬನ್ನಿ ಹೋಗೋಣ. ಇವಾಗ ಕುದೂರ್ಗೆ ಬಂದ ನಾಷ್ಟ ಮಾಡೋಣ ಅಂತ ನೋಡೋಣ, ನಾಷ್ಟ ಸಿಗ್ಲಿಲ್ಲ, ಖಾಲಿ ಆಗೈತೆ. ನೋಡಿ, ಇದೆ ನಮ್ಮ ಫ್ರೆಂಡು ಕಟಿಂಗ್ ಶಾಪು. ನಮ್ಮ ಫ್ರೆಂಡು ಕುಂಟಿ ಅಣ್ಣ.
ಟೈಮ್ ಆಯ್ತಾ? ಬರ್ರಾ, ಹೋಯ್ತೀನಿ, ಬರೋ ತಿಂತೀನಿ.